ನಮಸ್ಕಾರ ಎಲ್ಲರಿಗೂ. ಎಲ್ಲ ಮದರ್ಸ್ಗೋಸ್ಕರ ಈ ಒಂದು ಸ್ಪೆಷಲ್ ರೆಸಿಪಿನ ಇವತ್ತು ಮಾಡ್ತಾಯಿದ್ದೀವಿ. ರೆಸಿಪಿ ಅನ್ನೋದಕ್ಕಿಂತ ಇದು ಮಕ್ಕಳಿಗೆ ಒಂದು ಒಳ್ಳೆ ಆರೋಗ್ಯಕರವಾದಂತಹ ಫುಡ್ ಅಂತಲೇ ಹೇಳ್ಬೋದು. ಸೊ ಹೊಸದಾಗಿ ಫುಡ್ಡನ್ನು ಸ್ಟಾರ್ಟ್ ಮಾಡಬೇಕು ಮಕ್ಕಳಿಗೆ ಅನ್ನೋರು ಈ ಒಂದು ಐಡಿಯಾನ ಯೂಸ್ ಮಾಡ್ಬೋದು ನಮ್ಮ ಕಡೆಯಿಂದ. ಏನು ಅಂತ ಹೇಳಿದ್ರೆ, ಆರು ತಿಂಗಳ ನಂತರದಲ್ಲಿ ಮಕ್ಕಳಿಗೆ ನಾವು ಫುಡ್ ಕೊಡೋದಕ್ಕೆ ಎಲ್ಲ ಕಡೆನೂ ವಿಚಾರಿಸ್ತೀವಿ, ಏನು ಕೊಡ್ಬೋದು, ಮಗು ಅದನ್ನು ಡೈಜೆಸ್ಟ್ ಮಾಡ್ಕೊಳತ್ತಾ, ಮಗುಗೆ ಇದನ್ನು ಕೊಡ್ಬೋದಾ ಅದನ್ನು ಕೊಡ್ಬೋದಾ ಅಂತ ತುಂಬ ಕಡೆ ಕೇಳ್ತೀವಿ. ಸೊ ನೀವು ಮನೆಯಲ್ಲಿ ಪಕ್ಕಾ ಈ ಒಂದು ಫಾರ್ಮುಲಾನ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಇಷ್ಟಪಟ್ಟು ಇದನ್ನು ತಿಂತಾರೆ. ಯಾವುದೇ ರೀತಿಯಾಗಿ ವಾಕರ್ಕೆ ಬರೋ ಥರ ಎಲ್ಲ ಮಾಡಲ್ಲ. ಇದಕ್ಕೆ ಮೊದಲನೇದಾಗಿ ಒಂದು ಕಪ್ಪಲ್ಲಿ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಈ ಅಕ್ಕಿಗೆ ಅದ್ರ ಜೊತೆಗೆ ಹೆಸರು ಕಾಳನ್ನು ಕೂಡ ತೊಗೊಂಡಿದ್ದೀನಿ. ಹೆಸರು ಕಾಳು ಮತ್ತು ಅಕ್ಕಿ ಎಲ್ಲವೂ ಕೂಡ ಒಂದೇ ಕಪ್ಪಲ್ಲಿ ತೊಗೋಬೇಕು, ಒಂದೇ ಅಳತೆ, ಒಂದು ಅಳತೆಯಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಕಡೆ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಕೂಡ ಹಾಗೇನೆ ಸೇಮ್ ಅದೇ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಒಂದು ಇನ್ನೊಂದು ದೊಡ್ಡ ಬೌಲಿಗೆ ಹಾಕಿ ನಾನೆಲ್ಲದನ್ನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇರೆ ಬೇಳೆಕಾಳುಗಳನ್ನು ಸೇರಿಸ್ಬೋದು, ಬಟ್ ಸ್ವಲ್ಪ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಥರ ಫೀಲ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಕ್ಕಿ ಜೊತೆಗೆ ಹೆಸರು ಕಾಳು ಮತ್ತು ನಾನಿಲ್ಲಿ ತೊಗರಿಬೇಳೆನ ತೊಗೊಂಡಿದ್ದೀನಿ. ಹೆಸರು ಕಾಳು ಕೂಡ ನೀವು ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಹೊಸದಾಗಿ ಇವಾಗ ಮಕ್ಕಳಿಗೆ ಫುಡ್ ಮಾಡ್ತಾ ಇದ್ದೀರಾ ಅಂದಾಗ ಒಂದು ಸ್ವಲ್ಪ ಮಾತ್ರ ರೆಡಿ ಮಾಡಿಕೊಂಡು ಪೌಡರ್ ಥರ ಮಾಡ್ಕೊಳ್ಳಿ, ತುಂಬ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಮಕ್ಕಳಿಗೆ ಅದು ಇಷ್ಟನೂ ಆಗದೇನೂ ಇರ್ಬೋದು. ಸೊ ಹಾಗಾಗಿ ನಾನು ಚಿಕ್ಕ ಚಿಕ್ಕ ಕಪ್ಪಲ್ಲಿ ಅಳತೆಯನ್ನು ತಗೊಂಡು ಈ ರೀತಿ ಆ ಬೇಳೆಕಾಳುಗಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು, ಯಾಕಂದರೆ ಮಕ್ಕಳಿಗೆ ನಾವು ಈ ಫುಡ್ಡನ್ನು ಕೊಡೋದ್ರಿಂದ ತುಂಬಾ ನಾವು ಹೈಜಿನ್ ಆಗಿರಬೇಕಾಗತ್ತೆ. ಈ ಬೇಳೆಕಾಳುಗಳಲ್ಲಿ ಜಾಸ್ತಿ ಧೂಳು ಅಥವಾ ಮಣ್ಣು ಈ ಥರದ್ದೆಲ್ಲ ಮಿಕ್ಸ್ ಆಗಿರೋಂಥ ಚಾನ್ಸಸ್ ಇರುತ್ತೆ. ಯೂಶ್ವಲಿ ನಾವು ನೋಡಿನೇ ತಂದಿರ್ತೀವಿ, ಬಟ್ ಆದರೂ ಕೂಡ ಮಿಕ್ಸ್ ಆಗಿರೋಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸತಿ ಎಲ್ಲವೂ ಕೂಡ ಅದು ನೀಟಾಗಿ ಕ್ಲೀನ್ ಆಗೋ ಆ ಥರದಲ್ಲಿ ತೊಳ್ಕೊಳ್ಳಿ. ನಾನಿಲ್ಲೊಂದು ನಾಲ್ಕರಿಂದ ಐದು ಬಾರಿ ತೊಳೆದಿದ್ದೀನಿ. ಯಾವಾಗ ನೀರು ನಮಗೆ ತೆಳ್ಳಗೆ ವೈಟಾಗಿ ಯಾವ ಥರ ನೀರು ಕ್ಲೀನಾಗಿ ಕಾಣಿಸುತ್ತೋ ಅಲ್ಲಿವರೆಗೂ ಕೂಡ ನೀವು ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ, ಇದನ್ನು ತೊಳೆದಾದ್ರ ಮೇಲೆ ಒಂದು ಬಟ್ಲಿಗೆ ಹಾಕಿ ಒಣಗಕ್ಕೆ ಬಿಡಬೇಕಾಗತ್ತೆ. ಸೊ ಇಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬೆಳಗ್ಗೆನೇ ಇದನ್ನು ಪ್ರಿಪೇರ್ ಮಾಡಿಕೊಂಡ್ರೆ ಒಳ್ಳೆಯದು.
ಯಾಕಂತ ಹೇಳಿದ್ರೆ ನೀವು ತೊಳೆದಿರೋ ಬೇಳೆಕಾಳುಗಳು ಬಿಸಿಲಲ್ಲಿ ಒಣಗಬೇಕಾಗತ್ತೆ. ಇಲ್ಲ ಬಿಸಿಲು ಬರ್ತಾನೇ ಇಲ್ಲ ನಿಮ್ಮನೆ ಸೈಡು ಅಂತ ಹೇಳಿದ್ರೆ ನೀವೇನು ಮಾಡಿ, ಫ್ಯಾನನ್ನು ಹಾಕಿ ಫ್ಯಾನ್ ಅಡಿಗಡೆ ಈ ಒಂದು ಕಾಳುಗಳನ್ನು ನೀವು ಬೇಕಾದರೆ ಒಣಗಕ್ಕೆ ಬಿಡ್ಬೋದು. ಇನ್ನೊಂದೇನು ಅಂತ ಹೇಳಿದ್ರೆ, ಮಕ್ಕಳಿಗೆ ಈ ಫುಡ್ಡನ್ನು ಕೊಡಬೇಕು ಅಂತ ನೀವು ಡಿಸೈಡ್ ಮಾಡೋದಾದ್ರ ಮೇಲೆ ಮತ್ತೆ ಒಂದು ಇನ್ನೊಂದು ಸತಿ ಯೋಚನೆ ಮಾಡಬೇಡಿ. ಯಾಕಂದರೆ ಒಂದೊಂದು ಸತಿ ಏನನ್ಸುತ್ತೆ ಅಂದರೆ ಇದನ್ನು ಕೊಡ್ಬೋದಾ ಅಥವಾ ಆ ಫುಡ್ ಕೊಡ್ಬೋದಾ ಈ ಫುಡ್ ಕೊಡ್ಬೋದಾ ಅಂತ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೆ ನೀವು ಒಂದು ಸತಿ ಡಿಸೈಡ್ ಮಾಡಿ ಇಂಥದ್ದು ಕೊಡ್ಬೋದು ಅಂತ ಅಂದ್ಕೊಂಡು ಆಮೇಲೆ ಮಗುಗೆ ಫುಡ್ಡನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಆರು ತಿಂಗಳ ನಂತರನೇ ಮಕ್ಕಳಿಗೆ ಫುಡ್ಡನ್ನು ತಿನ್ನಿಸ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಸೊ ನಾನಿಲ್ಲಿ ನೋಡಿ ಒಂದು ದೊಡ್ಡ ಬಟ್ಲನ್ನ ತೊಗೊಂಡಿದ್ದೀನಿ. ನಾನು ಏನು ತೊಳೆದಿದ್ದೆ ಕಾಳುಗಳನ್ನು ಅದನ್ನು ಈ ಒಂದು ಬಟ್ಲೆ ತುಂಬ ಹರಡಿಟ್ಟಿದ್ದೀನಿ. ಈ ಕಡೆ ನಾನು ಸೇಮ್ ಅದೇ ಕಪ್ಪು ಸೇಮ್ ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ತೊಗೊಂಡು ಬಾದಾಮಿನ ಏನು ಮಾಡಿದ್ದೀನಿ, ಒಂದು ಪೂರ್ತಿ ನೈಟ್ ಇದನ್ನು ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟಾದ್ರ ಮೇಲೆ ಅದನ್ನ ಸಿಪ್ಪೆ ತೆಗೆದಿದ್ದೀನಿ. ಪ್ಲಸ್ ಅದನ್ನು ಬಿಡಿಸಿ ಎರಡು ಭಾಗ ಮಾಡಿದ್ದೀನಿ ಒಂದು ಬಾದಾಮಿನ. ಈ ಕಡೆ ನಾನಿಲ್ಲಿ ಮಖನನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನೀವು ಒಂದು ಕಡಾಯಿ ಇಟ್ಕೊಂಡು ಇದಕ್ಕೆ ಯಾವುದೇ ರೀತಿಯ ಆಯಿಲ್ ಹಾಕಬಾರ್ದು, ತುಪ್ಪ ಹಾಕಬಾರ್ದು, ಏನನ್ನೂ ಹಾಕಬಾರ್ದು. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಸಣ್ಣ ಉರಿಲೇ ಇಟ್ಟು ಮಕ್ಕಳಿಗೆ ಫುಡ್ಡನ್ನು ಮಾಡಬೇಕಾಗತ್ತೆ. ಹರಿಬರಿನಲ್ಲಿ ದೊಡ್ಡ ಉರಿ ಇಟ್ಕೊಂಡು ಇದನ್ನೆಲ್ಲ ಕರಟಿಸ್ಬಾರ್ದು. ಸೊ ಅದಕ್ಕೆ ಚಿಕ್ಕದಾಗಿ ಒಂದು ಉರಿನ ಇಟ್ಕೊಂಡು ಸಣ್ಣ ಉರಿನಲ್ಲೇ ಈ ಮಕ್ಕನನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಕಮಲದ ಬೀಜ ಅಂತಲೂ ಕೇಳ್ ಕರೀತಾರೆ. ಸೊ ನೀವು ಮಾರ್ಕೆಟಿಗೆ ಹೋದರೆ ಯೂಶ್ವಲಿ ನಿಮಗೆ ಇದು ಸಿಗುತ್ತೆ, ಇಲ್ಲಾಂದರೆ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲ ಡಿ ಮಾರ್ಟ್ಗೆ ಇಂಥವಕ್ಕೆ ಹೋದರೆ ನಿಮಗೆ ಇದು ಪ್ಯಾಕೆಟಲ್ಲೇ ಸಿಗುತ್ತೆ. ಒಂದು ಪ್ಯಾಕೆಟ್ ತಂದಿಟ್ಕೊಂಡ್ರೆ ನೀವು ಸುಮಾರು ಸತಿ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಸೊ ಇದನ್ನು ಸಣ್ಣ ಉರಿಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಮಕ್ಕಳಿಗೆ ಮಾಡಬೇಕಾದ್ರೆ ಸಣ್ಣ ಉರಿನೇ ಇಟ್ಕೋಬೇಕು, ಸೀದು ಹೋಗೋದು ಆ ಥರದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಬೇಕು. ಈಗ ನಾನು ಬಾದಾಮಿ ಏನು ಇಟ್ಕೊಂಡಿದ್ದೆ ಅದನ್ನು ಕೂಡ ಸೇಮ್ ಹಾಗೇ ಸಣ್ಣ ಉರಿಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬ್ರೌನ್ ಕಲರ್ ಆ ಥರ ಬಂದಷ್ಟೇ ಸಾಕು. ಈಗ ಇಲ್ಲಿ ನಾನು ವಾಲ್ನಟ್ ಹಾಗೆಯೇ ಗೋಡಂಬಿ ತೊಗೊಂಡಿದ್ದೀನಿ, ಪ್ಲಸ್ ಪಿಸ್ತಾ ತೊಗೊಂಡಿದ್ದೀನಿ. ಈ ಮೂರನ್ನು ನಾನು ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದ ತಕ್ಷಣ ಎಲ್ಲದನ್ನೂ ಹಾಕಿ ಪೌಡರ್ ಮಾಡಬೇಕು ಅಂತಿಲ್ಲ. ಇದಿಷ್ಟನ್ನು ತೊಗೊಂಡು, ಜಾಸ್ತಿ ತೊಗೊಂಡಿಲ್ಲ, ಒಂದೊಂದು ಕಪ್ ತೊಗೊಂಡಿಲ್ಲ. ಇದನ್ನು ಎಲ್ಲವೂ ಸೇರಿಸಿ ಒಂದು ಕಪ್ಪಲ್ಲಿ ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಇವಾಗ ನಾನು ಸೇಮ್ ಬಾಣಲೆಗೆ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಮುಂಚೆ ಎಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ ಸೆರೆಲ್ಯಾಕ್ ರೆಡಿಮೇಡ್ ಸಿಗ್ತಿತ್ತು. ಬಟ್ ಇವಾಗ ಯಾರೂ ಕೂಡ ಆ ಸೆರೆಲ್ಯಾಕ್ ಮೇಲೆ ಅಷ್ಟು ನಂಬಿಕೆನ ಇಟ್ಕೊಂಡಿಲ್ಲ. ಯಾಕಂದರೆ ಮನೇಲೇ ಮಾಡೋಣ, ಮಕ್ಕಳಿಗೆ ಏನು ಬೇಕೋ ಅದು ಹೈಜೀನಾಗಿ ಅಥವಾ ಹೆಚ್ಚು ಪೌಷ್ಟಿಕವಾಗಿ ಅಥವಾ ಹೆಚ್ಚು ಆರೋಗ್ಯಯುತವಾಗಿ ನಾವು ಮನೇಲೇ ಪ್ರಿಪೇರ್ ಮಾಡೋಣ ಅನ್ನೋ ಕಾರಣಕ್ಕೆ ಇವಾಗೆಲ್ಲ ಅಂಗಡಿಯಿಂದ ತರೋದು ಸ್ವಲ್ಪ ಕಡಿಮೆ. ಬಟ್ ಏನೇನು ಹಾಕಬೇಕು ಅಂತ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನೋಡಿ, ನೀವು ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಒಂದೇ ದಿನದಲ್ಲಿ ಮಗುಗೆ ಒಂದು ತಿಂಗಳಿಗಾಗೋಷ್ಟು ಅಥವಾ ಒಂದು ವಾರಕ್ಕಾಗೋಷ್ಟು ಸೆರೆಲ್ಯಾಕನ್ನು ಮಾಡ್ಕೋಬೋದು. ಸೊ ಈ ಎಲ್ಲ ಗೋಡಂಬಿ, ವಾಲ್ನಟ್ ಮತ್ತು ಪಿಸ್ತಾನು ಕೂಡ ಈ ಥರ ಫ್ರೈ ಮಾಡಿ ಎಲ್ಲವನ್ನು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನು. ನೀವು ಇದನ್ನು ರುಬ್ಕೊಳ್ಬೇಕು ಅಂದರೆ ಫ್ರೈ ಮಾ ಆಗಿರೋದ್ರಿಂದ ಇದು ಸ್ವಲ್ಪ ಬಿಸಿ ಆರೋ ತನಕ ಹಾಗೆ ಇಟ್ಟಿರಿ. ಅದಾದ್ರ ಮೇಲೆ ಈ ಕಡೆ ನಾನು ನೋಡಿ ಸಣ್ಣ ಉರಿನಲ್ಲಿ ಏನು ಇಟ್ಕೊಂಡಿದ್ದೀನಿ, ಇದೇ ಉರಿಲಿ ಸ್ಲಿಮ್ಮಾಗಿ ಇಟ್ಕೊಂಡೆ ನಾನು ಏನು ಮಾಡ್ತೆ, ಸಿಮ್ಮನ್ನು ತುಂಬ ಕಡಿಮೆ ಇಟ್ಕೊಂಡು ನಾನು ಮತ್ತೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ಆವಾಗ ಹೇಳಿದ್ದೆ ನಿಮಗೆ, ನಾನು ಒಂದಷ್ಟು ಬೇಳೆ ಹಾಗೆಯೇ ಹೆಸರು ಕಾಳು ಮತ್ತು ಅಕ್ಕಿ ಈ ಮೂರನ್ನು ಕೂಡ ನಾನು ಹೊರಗಡೆ ಒಣಗಿ ಹಾಕೋಕ್ಕೆ ಒಂದು ದಿವಸ ಬಿಡಬೇಕು. ಯೂಶ್ವಲಿ ನಿಮ್ಮ ಮನೆ ಹತ್ರ ಬಿಸಿಲು ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಬೆಳಗ್ಗೆನೇ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇಡ್ಬೋದು. ಒಂದು ಹೇಳ್ತೀನಿ, ನೀವು ಬಿಸಿಲಿಗೆ ಇಡಬೇಕು ಅಂತ ಇದ್ದಾಗ ಅದ್ರ ಮೇಲೆ ಒಂದು ವೈಟ್ ಕಲರ್ ಬಟ್ಟೆ ಅಥವಾ ಯಾವ್ದಾದ್ರು ತೆಳು ಬಟ್ಟೆನ ಮುಚ್ಚಿಡಿ. ಯಾಕಂದರೆ ಧೂಳು ಗಾಳಿಗೆ ಬಂದು ಬೀಳುವಂಥ ಚಾನ್ಸಸ್ ಇರುತ್ತೆ. ಇಲ್ಲ ನಿಮ್ಮ ಮನೆ ಹತ್ರ ಬಿಸಿಲು ಬರೋದೇ ಇಲ್ಲ ಅಂತ ಹೇಳಿದ್ರೆ ಫ್ಯಾನನ್ನು ಜೋರಾಗಿಟ್ಟು ರಾತ್ರಿಯಿಂದ ಬೆಳಗ್ಗೆ ತನಕ ಅದು ನೀರು ಬಿಟ್ಕೊಂಡ್ರೆ ಸಾಕು. ಅಷ್ಟನ್ನು ಮಾಡಿ ಅದಾದ್ರ ಮೇಲೆ ಸೇಮ್ ನಾನು ಇವಾಗ ಏನು ಬಾದಾಮಿ ಅದನ್ನು ಎಲ್ಲ ಫ್ರೈ ಮಾಡಿಕೊಂಡೆ ಅಲ್ಲ, ಹುರ್ಕೊಂಡೆ ಅಲ್ವ, ಅದೇ ಥರನೇ ನಾನು ಇದನ್ನು ಕೂಡ ಹುರಿದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೇ ಇದನ್ನು ಕೂಡ ನೀವು ನೀಟಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲವೂ ಕೂಡ ನಿಮಗೆ ಪೌಡರ್ ಮಾಡಬೇಕು ಅಂದರೆ ಅದು ಗರಂ ಗರಂ ಆಗಿರಬೇಕು. ಆವಾಗ ನಿಮಗೆ ಪೌಡರು ತುಂಬಾ ಸಣ್ಣಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂದರೆ ತರಿ ತರಿ ಎಲ್ಲ ಹಾಗೆ ಬಿಟ್ಕೊಂಡ್ಬಿಡುತ್ತೆ. ನೀವು ಇನ್ ಕೇಸ್ ನಿಮಗೆ ಪೌಡರ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಜರಡಿ ಹಿಡ್ಕೊಂಡು ಆ ಪೌಡರ್ನ ತುಂಬ ಇದು ಮಾಡ್ಕೊಳ್ಳಿ. ಸೊ ನಾನೆಲ್ಲವನ್ನ ಕೂಡ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ಪೌಡರ್ ಮಾಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಪೌಡರ್ ಮಾಡಿ ನಾನು ಈ ಡಿಬ್ಬಿಗೆ ಹಾಕಿದ್ದೀನಿ. ನಾನೇನು ಪೌಡರ್ ಮಾಡೋಕ್ಕೆ ಮಿಕ್ಸಿಗೆಲ್ಲ ಹಾಕಿದ್ದೀನಿ, ಅದನ್ನು ಕ್ಲಿಪ್ಪು ಆ್ಯಕ್ಚುಲಿ ಮಿಸ್ ಆಗಿದೆ. ಸೊ ಹಾಗಾಗಿ ಎಲ್ಲವನ್ನ ಏನು ಹುರ್ಕೊಂಡಿದ್ದೀನಿ ಬೇಳೆಕಾಳು ಅದನ್ನೆಲ್ಲವನ್ನ ಕೂಡ ಈ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಈಗ ನೋಡ್ಬೋದು ನೀವು, ನಾನು ಇವತ್ತು ಮಗುಗೆ ಕೊಡೋಕ್ಕೆ ಅಂತ ಫುಡ್ ರೆಡಿ ಮಾಡಬೇಕಾದ್ರೆ ನಾನು ಒಂದು ಸ್ಪೂನ್, ಒಂದು ಅಳತೆಗೆ ಅಂತ ಒಂದು ಸ್ಪೂನ್ ಇದೆ, ಆ ಸ್ಪೂನಲ್ಲೇ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಈ ರೀತಿ ಒಲೆ ಮೇಲೆ ಇಟ್ಟು ತಿರುಗಿಸ್ತಾ ಇರಬೇಕು. ನಾನು ಒಂದು ಸ್ಪೂನ್ ಮಾತ್ರ ಪೌಡರ್ ತೊಗೊಂಡಿದ್ದೀನಿ. ಆ ಪೌಡರ್ಗೆ ಒಂದು ಕಪ್ ಆಗುವಷ್ಟು ನಾನೇನು ಮಾಡಿದ್ದೆ ಅಂತ ಹೇಳಿದ್ರೆ ನೀರನ್ನು ಸೇರಿಸಿದ್ದೆ. ಅದು ಕೂಡ ಕಾಯಿಸಿ ಸಣ್ಣಗಾಗಿರುವಂಥ ನೀರು, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಮಗುಗೆ ಟೇಸ್ಟ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಒಂದು ಖರ್ಜೂರನ ಕೂಡ ರುಬ್ಬಿ ಇದಕ್ಕೆ ಹಾಕಿದ್ದೆ. ಸೊ ಹಾಗಾಗಿ ಇದು ಒಳ್ಳೆ ಮಣ್ಣಿ ಥರ ಬಂದಿದೆ. ನೀವು ಇದನ್ನು ಗಟ್ಟಿ ಆಗದೆ ಇರೋ ಥರ ನೀವು ನೀಟಾಗಿ ತಿರುಗಿಸ್ತಾ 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 ಇದ್ದರೆ ಈ ರೀತಿ ಮಣ್ಣಿ ಥರ ಬರುತ್ತೆ. ನೀವು ನೋಡ್ಬೋದು, ಮಕ್ಕಳಿಗೆ ಸ್ವಲ್ಪ ಸ್ಮೂತಾಗಿ ಡೈಜೆಸ್ಟ್ ಆಗೋ ಥರದಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಇರಬೇಕು. ಈ ಥರದಲ್ಲಿ ನೀವು ಮಾಡಿಕೊಂಡು ಮಗುಗೆ ತಿನ್ನಿಸಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೊಸದಾಗಿ ಅವರಿಗೆ ತಾಯಿ ಹಾಲು ಬಿಟ್ಟು ನಾವು ಇದನ್ನು ತಿನ್ನಿಸೋದ್ರಿಂದ ಈ ಥರ ಮಾಡಿ ನೋಡಿ ಒಂದ್ಸತಿ.